ಇವತ್ತು ಇಷ್ಟು ಜನ ಸೇರಿ ಅರಸೀಕೆರೆನಲ್ಲಿ ಇತಿಹಾಸದಲ್ಲಿ ಗಿನೀಸ್ ದಾಖಲೆಯನ್ನು ಬರೆದಿದ್ದೀರಿ. ಯಾವತ್ತೂ ಕೂಡ ಇಷ್ಟು ಜನ ಸೇರಿದ ಇತಿಹಾಸ ನಾವು ನೋಡಿಲ್ಲ. ಇವತ್ತು ಸೇರಿದ್ದೀರಿ. ಅದು Siddaramaiah ನವರ ಸರ್ಕಾರ ಈ ರಾಜ್ಯದಲ್ಲಿ ಬಡವರ ಪರವಾಗಿ ಕೆಲಸ ಮಾಡಿದೆ ಅಂತಕ್ಕಂಥದ್ದರ ಸಂಕೇತ ಇದು ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಉತ್ತಮವಾಗಿ ಬಡವರ ಪರವಾಗಿ ಇವತ್ತು Siddaramaiah ನವರ ಸರ್ಕಾರ ಕೆಲಸ ಮಾಡಿದೆ ಈ ರಾಜ್ಯದಲ್ಲಿ ಅಂತಕ್ಕಂಥದ್ದನ್ನ ನೀವು ಸಾಬೀತು ಮಾಡಿ ತೋರಿಸಿದಿರಿ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಅರಸೀಕೆರೆ ತಾಲೂಕಿನ ವಿವಿಧ ಅಭಿವೃದ್ಧಿ ಕಾರ್ಯಕ್ರಮಗಳ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆಯನ್ನು ಮಾಡ್ತಕ್ಕಂಥ ಕಾರ್ಯಕ್ರಮಕ್ಕೆ ನಾವು ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನ, ನಮ್ಮ ಉಪಮುಖ್ಯಮಂತ್ರಿಗಳಾದಂಥ D K Shivakumar ಸಾಹೇಬ್ರನ್ನ, ನಮ್ಮೆಲ್ಲ ಸಹೋದ್ಯೋಗಿಗಳನ್ನ, ಎಲ್ಲ ಅಧಿಕಾರಿ ಬಂಧುಗಳನ್ನ ಮತ್ತು ನಮ್ಮೆಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರನ್ನ ನಾವು ಕೇಳ್ಕೊಂಡಾಗ ಇವತ್ತು ಬಂದಿದ್ದಾರೆ. ಬಂದು ಕಾರ್ಯಕ್ರಮವನ್ನ ನೆರವೇರಿಸಿಕೊಡ್ತಾ ಇದ್ದಾರೆ. ಇವತ್ತಿನ ದಿವಸ ಉದ್ಘಾಟನೆ ಇಂಜಿನಿಯರಿಂಗ್ ಕಾಲೇಜ್ ಕೇವಲ ಜಿಲ್ಲಾ ಕೇಂದ್ರಕ್ಕೆ ಸೀಮಿತವಾಗಿದ್ದಂಥ ಇಂಜಿನಿಯರ್ ಕಾಲೇಜನ್ನ ಇವತ್ತು ತಾಲೂಕು ಕೇಂದ್ರಕ್ಕೆ ಅರಸೀಕೆರೆ ಇಲ್ಲಿಂದ 50 ಕಿಲೋಮೀಟರ್ ಆಗುತ್ತೆ ಹಾಸನಕ್ಕೆ. ಆದರೆ ನಾವು ವಂಚಿತರಾಗಿದ್ದು. ಇವತ್ತು ಈ ಒಂದು ಕಾಲೇಜು ಲೋಕಾರ್ಪಣೆ ಆಗಿದೆ. ನಮ್ಮ ಡೈರೆಕ್ಟರ್ ಅವರು ಬಂದಿದ್ದಾರೆ. ಅವ್ರು ಹೇಳಿದ್ರು ನಮಗೆ 240 ಸೀಟನ್ನು ಈ ಸಾರಿ ಕೊಟ್ಟಿದ್ದಾರೆ ಇಂಜಿನಿಯರಿಂಗ್ ಕಾಲೇಜ್ಗೆ. ಆ 240 ಜನ ನಾವು ಅರಸೀಕೆರೆಗೆ ಹೋಗಿ ಓದ್ತೀವಿ ಅಂತೇಳಿ ಬರ್ಕೊಟ್ಟಿದ್ದಾರೆ. ನಿನ್ನೆ ದಿವಸ 200 ಜನ ಫಿಲಪ್ ಆಗಿದೆ. 200 ಜನ ಏನು ನಮಗೆ ಮುಂಜೂರಾತಿಯನ್ನು ಕೊಟ್ಟಿದ್ರು ಸಂಖ್ಯೆನ, ಅದು ಇವತ್ತು ಮುಂಜೂರಾಗಿದೆ ಅಂತಕ್ಕಂಥದ್ದನ್ನ ಇವತ್ತು ಎಲ್ಲ ಜನ ಅರಸೀಕೆರೆಗೆ ಬಂದು ಓದ್ಲಿಕ್ಕೆ ತಯಾರಾಗಿದ್ದಾರೆ ಅಂತಕ್ಕಂಥದ್ದು. ಅಷ್ಟೊಂದು ಜನ ಇವತ್ತು ಅರಸೀಕೆರೆನಲ್ಲಿ ಇಂಜಿನಿಯರಿಂಗ್ ಅನ್ನು ಓದ್ತಾ ಇದ್ದಾರೆ. ಅದರ ಜೊತೆಗೆ ಪಾಲಿಟೆಕ್ನಿಕ್ ಕಾಲೇಜು ನಿಜವಾಗ್ಲೂ ಅವಶ್ಯಕತೆ ಇದೆ. ಪಾಲಿಟೆಕ್ನಿಕ್ ಕಾಲೇಜಿನ ಡಿಪ್ಲೊಮಾ ಪದವಿಯ ಒಂದು ಸರ್ಟಿಫಿಕೇಟ್ ತಗೊಂಡು ಬೆಂಗಳೂರಿಗೆ ಹೋದ್ರೆ 30,000 ರಿಂದ 40,000 ರೂಪಾಯಿ ಸಂಬಳ, ನೌಕರಿ ಗ್ಯಾರಂಟಿ ಇದೆ. ಅದಕ್ಕೋಸ್ಕರ ಇವತ್ತು ಪಾಲಿಟೆಕ್ನಿಕ್ ಅವಶ್ಯಕತೆ ಇತ್ತು, ITI ಅವಶ್ಯಕತೆ ಇತ್ತು, ಇಂಜಿನಿಯರಿಂಗ್ ಕಾಲೇಜ್ ಅವಶ್ಯಕತೆ ಇತ್ತು. ಈ ಎಲ್ಲ ಕಾಲೇಜುಗಳನ್ನ ಇವತ್ತು ಫಸ್ಟ್ ಗ್ರೇಡ್ ಕಾಲೇಜಿನಿಂದ ಹಿಡಿದು ಪ್ರತಿ ಒಂದನ್ನ ವಿದ್ಯಾಕ್ಷೇತ್ರಕ್ಕೆ ಮಾನ್ಯತೆಯನ್ನು ಕೊಟ್ಟಿದ್ದೇವೆ ನಾವು. ಅದಕ್ಕೆಲ್ಲ ಸಹಕರಿಸಿರ್ತಕ್ಕಂಥ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಎಲ್ಲರಿಗೆ ನಾನು ಧನ್ಯವಾದಗಳನ್ನ ಸಮರ್ಪಣೆಯನ್ನ ಮಾಡ್ತೇನೆ. ಅದರ ಜೊತೆಗೆ ಇವತ್ತು ವಸತಿ ಕೇಂದ್ರಗಳು, ಮೊರಾರ್ಜಿ ದೇಸಾಯಿ ಶಾಲೆಗಳು, ಇವತ್ತು ಎಷ್ಟು ಮೊರಾರ್ಜಿ ದೇಸಾಯಿ ಶಾಲೆಗಳು ಅರಸೀಕೆರೆಯಲ್ಲಿದೆ. ಬರೀ ಬೆಟ್ಟದ ಮೇಲೆ ಕಟ್ಟಿಸಿದ್ದೇನೆ ನಾನು. ಹಿಂದೆ ಯಾವ ಋಷಿಮುನಿಗಳು ತಪಸ್ ಮಾಡ್ತಾ ಇದ್ರೋ ಅಂತ ಸ್ಥಳಗಳಲ್ಲಿ, ಚಿಕ್ಕಾರಳ್ಳಿ ಗುಡ್ಡದಲ್ಲಿರ್ಬೋದು, ಕೋಡಿಹಳ್ಳಿ ಮಠದ ಹತ್ರ ದೊಡ್ಡನಹಳ್ಳಿ ಗುಡ್ಡದಲ್ಲಿರ್ಬೋದು, ಬಾಗೇಶ್ವರ ಭೀಮನ ಗುಡ್ಡದಲ್ಲಿರ್ಬೋದು, ಈ ರೀತಿ ಇಡೀ ದೇಶ ದಿಕ್ಕುಗಳಲ್ಲಿ ಇವತ್ತು 8 ಮೊರಾರ್ಜಿ ಶಾಲೆಗಳನ್ನು ತೆರೆದು ಇವತ್ತು ವಿದ್ಯಾಭ್ಯಾಸಕ್ಕೆ ಅನುವು ಮಾಡಿಕೊಟ್ಟಿದ್ದೇವೆ. ಅದರ ಜೊತೆಯಲ್ಲಿ ಇವತ್ತು ನಮ್ಮ ಘನ ಸರ್ಕಾರದಲ್ಲಿ ಯಾವ ಕಾರ್ಮಿಕ ವರ್ಗ ಇತ್ತು, ಆ ಕಾರ್ಮಿಕ ವರ್ಗದ ಮಕ್ಕಳು, ಅವರ ಮಕ್ಕಳು ಹೋಗಿ ವಸತಿ ಶಾಲೆಯಲ್ಲಿ ಉಚಿತವಾಗಿ ಓದಬೇಕು ಅಂತೇಳಿ ಇವತ್ತು 36 ಕೋಟಿ ರೂಪಾಯಿಯನ್ನು ಕೊಟ್ಟು 36 ಕೋಟಿಯನ್ನು ಮಂಜೂರು ಮಾಡಿ ಇವತ್ತು ವಸತಿ ಶಾಲೆಯನ್ನ, ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯನ್ನ ಗೀಜೆಹಳ್ಳಿ ಹತ್ರ ಪ್ರಾರಂಭ ಮಾಡಲಿಕ್ಕೆ ಇವತ್ತು ಶಂಕುಸ್ಥಾಪನೆಯನ್ನ ಆಗ್ತಾ ಇದ್ದೇವೆ. ಸುಮಾರು ಉದ್ಘಾಟನೆ ಮತ್ತು ಇನ್ನು ಬೇಕಾದಷ್ಟಿದಾವೆ, ಎಲ್ಲ ಹೇಳ್ತಾ ಹೋದ್ರೆ ನನಗೆ ಮುಖ್ಯವಾಗಿ Siddaramaiah ಮತ್ತು DK Shivakumar ಅವರು ಮಾತನಾಡಬೇಕು. ನನ್ನ ತಾಲೂಕಿಗೆ ಬಹುದಿನದ ಕನಸು, ಬಹುದಿನದ ಕನಸು. ಅರಸೀಕೆರೆ ನತದೃಷ್ಟ ತಾಲೂಕಾಗಿತ್ತು. ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಕುಡಿಯಕ್ಕೆ ನೀರಿರಲಿಲ್ಲ, ಆ ರೀತಿ ಇತ್ತು ಅರಸೀಕೆರೆ ತಾಲೂಕು. ಕುಡಿಯೋ ನೀರಿನಿಂದ ಹಿಡಿದು ಎಲ್ಲವನ್ನ ಮಂಜೂರು ಮಾಡಿಕೊಟ್ಟಿರ್ತಕ್ಕಂಥ Siddaramaiah ನವರು ಇಂದಿನ ಸರ್ಕಾರದಲ್ಲಿ ನಾನು ವಿರೋಧಿ ಪಕ್ಷದ ಶಾಸಕನಾಗಿದ್ರು ಕೂಡ ಬೆಳಗಾವಿನ ಅಧಿವೇಶನದಲ್ಲಿ ನಾನು ಕಣ್ಣೀರು ಹಾಕ್ತೆ, ನೀರು ಕೊಡಕ್ಕಾಗೋದಿಲ್ಲ ಅಂದಾಗ Siddaramaiah ನನ್ನನ್ನು ಹುಡಿಕೊಂಡು ಆಸ್ಪತ್ರೆಗೆ ಬಂದ್ರು. ಬಾ ನೀನು ಆಸ್ಪತ್ರೆಯಿಂದ, ನಾನು ನಿನಗೆ ಆ ಕುಡಿಯೋ ನೀರನ್ನ 370 ಕೋಟಿ ಹಣವನ್ನ ಅವತ್ತಿನ ಕಾಲದಲ್ಲಿ ಕೊಟ್ಟದ್ರಿಂದ ಇಡೀ ಅರಸೀಕೆರೆ ತಾಲೂಕಿನ ಜನ ನಾವು ನೀರನ್ನು ಕುಡಿತಾ ಇದ್ದೀವಿ.
ಉಪ್ಪು ಕೊಟ್ಟ ನಮ್ಮ ಉಪ್ಪಿನ ತಕ್ಕ ನೆನ್ಕೊ ಅಂತ ಹೇಳಿ ಅದನ್ನ ಕೊಟ್ಟಿದ್ದಾರೆ. ಅದೇ ರೀತಿ ಅರಸೀಕೆರೆಗೆ ಫ್ಲೋರೈಡ್ ನೀರಿತ್ತು, ಅದಕ್ಕೆ 170 ಕೋಟಿ ಹಣ ಇವತ್ತು ಖರ್ಚಾಗಿ ಅರಸೀಕೆರೆ ತಾಲೂಕಿನ ಎಲ್ಲ ಜನ ಇವತ್ತು ನೀರನ್ನು ಕುಡಿತಾ ಇದ್ದಾರೆ.